ನನ್ನ ಅತ್ತೆ ಮಗಳು ಕಾರುಣ್ಯ ಮತ್ತು ನಾನು. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಅನಿಕೇತ್. ನಾನು ಬಿ ಡಾಟ್ ಎಸ್ ಸಿ ಓದುತ್ತಿದ್ದೇನೆ. ನನ್ನ ವಯಸ್ಸು ಇಪ್ಪತ್ಮೂರು. ಕೆ ಎಸ್ ಎಸ್ ನಲ್ಲಿ ಕೆಲ ಕಥೆಗಳನ್ನ ಓದಿದ್ದೇನೆ. ಈಗ ನನ್ನ ಮತ್ತು ನನ್ನ ಅತ್ತೆ ಮಗಳಾದ ಕಾರುಣ್ಯಳ ನಡುವೆ ನಡೆದ ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ನನ್ನ ಬಗ್ಗೆ ಹೇಳಬೇಕೆಂದರೆ ನಾನು ನೋಡಲು ಸುಮಾರಾಗಿರೋ ಹುಡುಗ. ಐದು ಪಾಯಿಂಟ್ ಆರು ಅಡಿ ಎತ್ತರ, ಚೌಕಾದ ಮುಖ, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು. ನಾನು ಚಿಕ್ಕವನಿದ್ದಾಗಿಂದ ಕಾಮದ ಮೇಲೆ ಒಲವು. ನನಗೆಲ್ಲವೆಂದರೇನು ಎಂದು ತಿಳಿಯುವ ಮುಂಚೆನೇ ಕಾಮದ ಬಗ್ಗೆ ಅರಿವಿತ್ತು. ಈಗ ನನ್ನ ಕಾರುಣ್ಯಳ ಬಗ್ಗೆ ಹೇಳುತ್ತೇನೆ. ಕಾರುಣ್ಯ ನನ್ನ ತಂದೆಯ ತಂಗಿಯ ಮಗಳು, ಅಂದರೆ ನನ್ನ ಅತ್ತೆ ಮಗಳು. ನೋಡಲು ತುಂಬಾ ಸೌಂದರ್ಯವತಿ, ಆದರೆ ಸ್ವಲ್ಪ ಲೂಸ್, ತಿಳುವಳಿಕೆ ಕಡಿಮೆ. ಅವಳ ವಯಸ್ಸು ಇಪ್ಪತ್ತೆರಡು, ಆದರೆ ಇನ್ನೂ ಚಿಕ್ಕ ಹುಡುಗಿಯ ತರ ಮಾಡುತ್ತಾಳೆ. ಅವಳ ಮೈಕಟ್ಟಿನ ಬಗ್ಗೆ ಹೇಳುತ್ತಾ ಹೋದರೆ ತೆವಲು ಶುರುವಾಗುತ್ತೆ. ಗುಲಾಬಿ ಮಿಶ್ರಿತ ಬಿಳಿ ಬಣ್ಣ, ಉದ್ದವಾದ ಕಣ್ಣರೆಪ್ಪೆಗಳು, ಚೂಪಾದ ಮೂಗು, ಇವೆಲ್ಲ ಅವಳ ಮುಖದ ಅಂದವನ್ನು ಹೆಚ್ಚಿಸಿದ್ದರೆ ಅವಳ ಗುಂಡು ಮೊಲೆ ಮತ್ತು ಕುಂಡೆಗಳು ಅವಳ ದೇಹವನ್ನು ಮಾದಕವಾಗಿ ಮಾಡಿದ್ದವು. ಕಾರುಣ್ಯ ಎಂದರೆ ನನಗೆ ತುಂಬಾ ಆಸೆ. ಅವಳ ಮೈಯನ್ನ ನೋಡಿದಾಗೆಲ್ಲ ಅಲ್ಲೇ ಕೇಯಬೇಕು ಅನಿಸುತ್ತಿತ್ತು. ಅವಳ ಆಗಾಗ ನಮ್ಮ ಮನೆಗೆ ಬರುತ್ತಿದ್ದಳು. ಬಂದಾಗೆಲ್ಲ ಅವಳೊಟ್ಟಿಗೆ ಇರುತ್ತಿದ್ದೆ. ನಾವಿಬ್ಬರೂ ಒಟ್ಟಿಗೆ ಕಂಪ್ಯೂಟರ್ ಗೇಮ್ ಮತ್ತು ವಿಡಿಯೋ ಗೇಮ್ ಆಡುತ್ತಿದ್ದೆವು. ಆಟವಾಡುವಾಗ ಕೆಲವೊಮ್ಮೆ ಜಗಳವಾಡುತ್ತಿದ್ದೆವು. ಜಗಳವಾಡುವಾಗೆಲ್ಲ ಅವಳ ಮೊಲೆ ಮತ್ತು ಕುಂಡೆಗಳನ್ನು ಮುಟ್ಟುತ್ತಿದ್ದೆ. ಹೀಗೆ ಒಂದು ದಿನ ಕಾರುಣ್ಯ ನಮ್ಮ ಮನೆಗೆ ಬಂದಳು. ಆವತ್ತು ಅವನ್ನ ನೋಡಿ ನಾನು ಒಂದು ಕ್ಷಣ ದಂಗಾಗಿ ನಿಂತೆ. ಅವಳು ಸೀರೆಯುತ್ತಿದ್ದಳು. ಆ ಸೀರೆಯಲ್ಲಿ ಅವಳು ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಫಿಲಂ ಹೀರೋಯಿನ್ ರಾಂಬಾ ತರ ಕಾಣುತ್ತಿದ್ದಳು, ಆದರೆ ಹೈಟ್ ಸ್ವಲ್ಪ ಕಡಿಮೆ. ಯಾವುದೋ ಮದುವೆಗೆ ಹೋಗಿದ್ದರಂತೆ. ಅಲ್ಲಿಂದ ಸೀದಾ ನಮ್ಮ ಮನೆಗೆ ಬಂದಿದ್ದರು. ಆಗ ಸಮಯ ಮಧ್ಯಾಹ್ನ ಮೂರು ಗಂಟೆ. ಎಲ್ಲರೂ ಸೇರಿ ಟಿವಿ ನೋಡಲು ಶುರು ಮಾಡಿದರು. ನಾನು ನನ್ನ ರೂಮಿಗೆ ಬಂದೆ. ಕಂಪ್ಯೂಟರ್ ಸಲುವಾಗಿ ಅವಳು ನನ್ನ ರೂಮಿಗೆ ಬಂದಳು. ನಾನು ಬೆಡ್ ಮೇಲೆ ಕುಳಿತು ಮೊಬೈಲ್ನಲ್ಲಿ ಫೇಸ್ಬುಕ್ ಬ್ರೌಸ್ ಮಾಡುತ್ತಿದ್ದೆ. ಅವಳು ಒಳಗೆ ಬಂದು ಕಂಪ್ಯೂಟರ್ ಸ್ಟಾರ್ಟ್ ಮಾಡಿದಳು. ನಾನು, ಏನೇ ಸೀರೆ ಉಟ್ಕೊಂಡಿದೀಯಾ? ಕಾರುಣ್ಯ, ಹಾ, ಹೇ ಕಾಣಿಸ್ತಿದ್ದೀನಿ. ನಾನು, ನಿಜ ಹೇಳ ಇಲ್ಲ ಸುಳ್ಳು ಹೇಳ? ಕಾರುಣ್ಯ, ಅಹಂ, ಸುಳ್ಳು ಹೇಳು. ನಾನು, ವರ್ಸ್ಟ್, ಕಾಡೆಮ್ಮೆ ಕಂಡಂಗ್ ಕಾಣ್ತಿದೀಯಾ? ಕಾರುಣ್ಯ ಮುಗುಳ್ನಕ್ಕು. ಕಾರುಣ್ಯ, ಹಾಗಾದ್ರೆ ನಿಜ ಹೇಳು ನೋಡೋಣ. ನಾನು, ನಿಜ ಹೇಳ್ಬೇಕಾ? ನಿಜ ಹೇಳಿದ್ರು ಸುಳ್ಳು ಹೇಳಿದ್ರು ಅಷ್ಟೇ. ಒಳ್ಳೆ ಕಾಡೆಮ್ಮೆ ಕಂಡಂಗ್ ಕಾಣ್ತಿದೀಯಾ? ಕಾರುಣ್ಯಳಿಗೆ ನನ್ನ ಟೀಕೆಯ ಮಾತು ಕೇಳಿ ಕೋಪ ಬಂದು ತಮಾಷೆಯಿಂದ ನನ್ನ ಹೊಡೆಯೋದಕ್ಕೆ ಬಂದಳು. ಅವಳು ನನ್ನ ಹೊಡೆವಷ್ಟರಲ್ಲಿ ನಾನು ಅವಳ ಕೈ ಹಿಡಿದು ಎಳೆದಾಡಲು ಶುರು ಮಾಡಿದೆ. ಅವಳು ಕೂಡ ನನ್ನನ್ನು ತಳ್ಳುತ್ತಿದ್ದಳು. ಒಂದು ಸಮಯದಲ್ಲಿ ಅವಳು ಆಯಾ ತಪ್ಪಿ ನನ್ನ ಮೇಲೆ ಬಿದ್ದಳು. ಅವಳ ಮೃದುವಾದ ಮೊಲೆಗಳು ನನ್ನ ಎದೆಗೆ ಒತ್ತಿದವು. ನನ್ನ ಕಣ್ಣು ಅವಳ ನನ್ನನ್ನು ಮತ್ತು ಅವಳ ಕಣ್ಣು ನನ್ನ ಕಣ್ಣು ನೋಡುತ್ತಿದ್ದವು. ಅವಳ ಇಡೀ ಶರೀರ ನನ್ನ ಮೇಲಿತ್ತು. ನಾನು ಅವಳನ್ನೇ ನೋಡುತ್ತಾ, ದೇವತೆ ತರ ಕಾಣಿಸ್ತಿದೀಯಾ ಅಂದೆ. ನಾಚಿಕೆಯಿಂದ ಅವಳ ಮುಖ ಕೆಂಪಗಾಯಿತು. ಅವಳು ಎದ್ದು ಹೊರಗೆ ಹೋದಳು. ನನಗೆ ಏನೋ ಒಂದು ಖುಷಿ. ಅಂದೇ ಕ್ಷಣದಲ್ಲಿ ನಾನು ಪ್ರೀತಿಯಲ್ಲಿ ಬಿದ್ದೆ. ಅವಳಿಗೆ ನನ್ನ ಪ್ರೀತಿಯ ಬಗ್ಗೆ ಹೇಳಿದೆ. ಅವಳು ನನ್ನ ಪ್ರಪೋಸಲ್ ಅನ್ನು ಒಪ್ಪಿಕೊಂಡಳು. ನಾವಿಬ್ಬರು ಪ್ರೀತಿಸಲು ಶುರು ಮಾಡಿದೆವು. ಅವಳೊಟ್ಟಿಗೆ ಸುತ್ತಾಡುವುದೆಲ್ಲ ನಡೆಯುತ್ತಿತ್ತು, ಆದರೆ ಸೆಕ್ಸ್ ವಿಷಯ ಮಾತ್ರ ಬಂದಿರಲಿಲ್ಲ. ನಾನು ಏನಾದರೂ ಮಾಡಿ ಅವಳನ್ನ ಕೇಳಲೇಬೇಕೆಂದು ನನಗೆ ಅನಿಸುತ್ತಿತ್ತು. ನಾನು ಅವಳನ್ನ ಕರೆದುಕೊಂಡು ಊರ ಹೊರಗೆ ಇದ್ದ ಒಂದು ಹೊಂಡದ ಹತ್ತಿರ ಕರೆದುಕೊಂಡು ಹೋದೆ. ಊರ ಹೊರಗೆ ಹೋಗುವುದು ನಮಗೇನು ಹೊಸದಾಗಿರಲಿಲ್ಲ. ಆಗಾಗ ಅವಳನ್ನು ಕರೆದುಕೊಂಡು ಊರ ಹೊರಗಿರುವ ಕೆಲ ಸ್ಥಳಗಳಿಗೆ ಕರೆದುಕೊಂಡು ಹೋಗುತ್ತಿದ್ದೆ. ಆದರೆ ಈ ಹೊಂಡಕ್ಕೆ ಯಾವತ್ತೂ ಬಂದಿರಲಿಲ್ಲ. ಅಲ್ಲಿ ಹೆಚ್ಚಾಗಿ ಯಾರೂ ಬರುತ್ತಿರಲಿಲ್ಲ. ನಾನು ಮತ್ತು ಅವಳು ಹೊಂಡದ ದಡದಲ್ಲಿದ್ದ ಅಲ್ಲಿನ ಮೇಲೆ ಕುಳಿತು ಮಾತನಾಡಲು ಶುರು ಮಾಡಿದೆವು. ಮಾತನಾಡುತ್ತಲೇ ಅವಳನ್ನ ಹೊಂಡದಲ್ಲಿ ಸ್ನಾನ ಮಾಡೋಣವಾ ಅಂತ ಕೇಳಿದೆ. ಅವಳು ಮೊದಲು ಬೇಡ ಅಂದಳು. ನಾನು ಒತ್ತಾಯ ಮಾಡಿದ ಮೇಲೆ ಒಪ್ಪಿಕೊಂಡಳು. ನಾನು ಎಲ್ಲ ಬಟ್ಟೆ ಬಿಚ್ಚಿ ಬರೀ ಕಾಚದ ಮೇಲೆ ನಿಂತೆ. ಅವಳು ನನ್ನ ನಗ್ನ ದೇಹವನ್ನು ನೋಡಿ ನಾಚಿಕೆಯಿಂದ, ಥೂ ನಿನ್ನ ಚೂರು ನಾಚಿಕೆನೇ ಇಲ್ಲ ನಿಂಗೆ ಅಂದಳು. ನಾನು, ನಾಚಿಕೆ ಆಗೋಕೆ ಇಲ್ಲಾರಿದ್ದಾರೆ, ನೀನು ಮತ್ತು ನಾನು ಅಷ್ಟೇ. ಅವಳಿಗೂ ಬಟ್ಟೆ ಬಿಚ್ಚಲು ಹೇಳಿದೆ. ಅವಳು ಒಪ್ಪಿಕೊಳ್ಳಲಿಲ್ಲ. ಅವಳನ್ನ ಬಟ್ಟೆ ಮೇಲೆಯೇ ಎತ್ತಿಕೊಂಡು ಹೊಂಡದೊಳಗೆ ಹೋದೆ. ನಾನು ಮತ್ತು ಅವಳು ನೀರಿನಲ್ಲಿ ತುಂಬಾ ಹೊತ್ತು ಚಕ್ಕಂದ ಆಡಿದೆವು. ಕೆಲಹೊತ್ತಿನ ನಂತರ ಅವಳು ಹೊರಗೆ ಬಂದು ತಲೆ ಒರೆಸಿಕೊಳ್ಳುತ್ತಿದ್ದಳು. ನಾನು ಹಿಂದೆಯಿಂದ ಅವಳನ್ನ ತಬ್ಬಿಕೊಂಡೆ. ಅವಳ ಬಟ್ಟೆ ಪೂರ್ತಿಯಾಗಿ ಒದ್ದೆ ಆಗಿದ್ದರಿಂದ ನನ್ನ ತುಣ್ಣೆ ಅವಳ ಕೊಂಡಿಗಳ ಮಧ್ಯೆ ಹೋಯಿತು.
ನನ್ನ ಕೈಗಳು ಅವಳ ಸೊಂಟವನ್ನು ಸುತ್ತುವರೆದಿದ್ದವು. ಅವಳ ಮೃದುವಾದ ಹೊಟ್ಟೆ ನನ್ನ ಕೈಯಲ್ಲಿತ್ತು. ಮೆಲ್ಲಗೆ ಅವಳ ಸೊಂಟವನ್ನು ಹಿಡಿದುಕೊಂಡು ನನ್ನ ತುಣ್ಣೆಯನ್ನು ಉಜ್ಜಲು ಶುರು ಮಾಡಿದೆ. ಒಂದು ಕೈಯನ್ನು ಕೆಳಗೆ ತಂದು ಅವಳ ತೊಡೆಯನ್ನು ಉಜ್ಜಲು ಶುರು ಮಾಡಿದೆ. ನನ್ನ ಉಸಿರಾಟ ಮತ್ತು ಅವಳ ಉಸಿರಾಟ ಹೆಚ್ಚಿತು. ಅವಳನ್ನ ನನ್ನ ಕಡೆ ತಿರುಗಿಸಿ ಗಟ್ಟಿಯಾಗಿ ತಬ್ಬಿಕೊಂಡೆ. ಅವಳ ಬೆನ್ನನ್ನು ಮೆಲ್ಲನೆ ಸವರುತ್ತಾ ಅವಳ ಕುಂಡೆಗಳನ್ನು ಹಿಚುಕಿದೆ. ಅವಳು ಹಂ ಆ ಎಂದು ಶಬ್ದ ಮಾಡಿದಳು. ನಾನು ತೆವಲು ಹೆಚ್ಚಾಗಿ ಅವಳ ಮೊಲೆಗಳನ್ನ ಹಿಚುಕಲು ಶುರು ಮಾಡಿದೆ. ಅವಳು ನನ್ನ ಆಟವನ್ನು ಆನಂದಿಸುತ್ತಿದ್ದಳು. ಆದರೂ ಬಿಡು ಅಂತಿದ್ದಳು. ನಾನು ಕೇಳಲಿಲ್ಲ. ಅವಳ ಕಿಪ್ಪೊಟ್ಟೆಗೆ ನನ್ನ ತುಣ್ಣೆ ಒತ್ತುತ್ತಿತ್ತು. ಹಾಗೆ ಮೆಲ್ಲಗೆ ಉಜ್ಜಲು ಶುರು ಮಾಡಿದೆ. ಆಹಾ, ಎಂತ ಅನುಭವ ಗೊತ್ತಾ? ನನ್ನ ಜೀವನದಲ್ಲಿ ಮುಟ್ಟುತ್ತಿರುವ ಮೊದಲು ಹುಡುಗಿ ಅವಳು. ಅವಳಿಗೆ ಮುತ್ತು ಕೊಡಲು ಶುರು ಮಾಡಿದೆ. ಮೊದಲು ಅವಳ ಹಣೆ, ಕಿವಿ, ಕೆನ್ನೆ, ನಂತರ ಅವಳ ತುಟಿ. ತುಟಿ ತಲುಪಿದ ಮೇಲೆ ಒಳ್ಳೆ ಉಳಿದೆ. ಅವಳ ತುಟಿಗಳನ್ನ ನನ್ನ ತುಟಿಗಳಿಂದ ಲಾಕ್ ಮಾಡಿದೆ. ಅವಳು ಚೆನ್ನಾಗಿ ಪ್ರತಿಕ್ರಿಯಿಸುತ್ತಿದ್ದಳು. ನಾನು ಅವಳ ಟಾಪ್ ತೆಗೆದು ನಂತರ ಅವಳ ಬ್ರಾ ತೆಗೆದೆ. ಅವಳು ಬರೀ ಪ್ಯಾಂಟ್ ಮತ್ತು ಕಾಚದ ಮೇಲೆ ನಿಂತಿದ್ದಳು. ಅವಳ ತುಲ್ಲನ್ನ ಪ್ಯಾಂಟಿನ ಮೇಲೆಯೇ ಉಜ್ಜಲು ಶುರು ಮಾಡಿದೆ. ಅವಳು ಜೋರಾಗಿ ಉಸಿರಾಡುತ್ತಾ ಅಹಂ ಅಹಂ ಅನ್ನುತ್ತಿದ್ದಳು. ಅವಳ ಪ್ಯಾಂಟಿನ ಲಾಡಿ ಬಿಚ್ಚಿ ಪ್ಯಾಂಟನ್ನು ಕೆಳಗೆ ಎಳೆದೆ. ಅವಳನ್ನ ಕೆಳಗೆ ಕೂರಿಸಿ ಕಾಲುಗಳನ್ನ ಅಗಲ ಮಾಡಿ ಅವಳ ಕಾಲುಗಳ ಮಧ್ಯೆ ಹೋಗಿ ಅವಳ ತುಲ್ಲನ್ನ ಕಾಚದ ಮೇಲೆ ನೆಕ್ಕಲು ಶುರು ಮಾಡಿದೆ. ಅವಳು ಹಾ ಹಾ ಅನ್ನುತ್ತಿದ್ದಳು. ಹಾಗೆ ಮೆಲ್ಲಗೆ ಅವಳ ತೊಡೆಯ ಒಳಭಾಗವನ್ನು ನೆಕ್ಕಿದೆ. ಅವಳ ಮೇಲೆ ಮಲಗಿ ನನ್ನ ತುಣ್ಣೆಯನ್ನು ಅವಳ ತುಲ್ಲಿನ ಮೇಲೆ ಇಟ್ಟೆ. ನಾವಿಬ್ಬರು ಕಾಚದ ಮೇಲೆ ಇದ್ದೆವು. ಅವಳ ಮೊಲೆಗಳನ್ನು ನೆಕ್ಕುತ್ತಾ ನನ್ನ ತುಣ್ಣೆಯನ್ನು ಅವಳ ತುಲ್ಲಿಗೆ ಉಜ್ಜುತ್ತಿದ್ದೆ. ಮೇಲೆ ಎದ್ದು ಅವಳ ಕಾಚವನ್ನು ತೆಗೆದೆ. ಅವಳ ತುಲ್ಲಿನಿಂದ ರಸ ಹೊರಬರುತ್ತಿತ್ತು. ನಾನು ನನ್ನ ಕಾಚ ತೆಗೆದೆ. ನನ್ನ ಏಳು ಇಂಚು ತುಣ್ಣೆಯನ್ನು ನೋಡಿ ಅವಳು ಗಾಬರಿಯಾದಳು. ನಾನು ಅವಳ ತುಲ್ಲಿನ ಮೇಲೆ ಇಡುತ್ತಿದ್ದಂತೆ ಮೇಲ್ಗೆ ಮೇಲ್ಗೆ ಪ್ಲೀಸ್ ಅನ್ನಲು ಶುರು ಮಾಡಿದಳು. ನಾನು ಅಹಂ ಎಂದು ಮುಂದುವರೆದೆ. ನಾನು ಸ್ವಲ್ಪ ಒಳಗೆ ತಳ್ಳಿದೆ. ಅವಳ ಕಣ್ಣುಗಳನ್ನು ಮುಚ್ಚಿ ಬಾಯಿ ಬಿಗಿ ಹಿಡಿದಳು. ನಾನು ಮತ್ತೊಮ್ಮೆ ಜೋರಾಗಿ ತಳ್ಳಿದೆ. ಅವಳ ಕನ್ಯಾಪೊರೆ ಹರಿದು ನನ್ನ ತುಣ್ಣೆ ಪೂರ್ತಿಯಾಗಿ ಒಳಗೆ ಹೋಯಿತು. ಅವಳ ತುಲ್ಲಿನಿಂದ ಸ್ವಲ್ಪ ರಕ್ತ ಬಂದಿತು. ಅವಳ ಕಣ್ಣಲ್ಲಿ ನೀರು ಬಂದಿತ್ತು. ಸ್ವಲ್ಪ ಹೊತ್ತು ನನ್ನ ತುಣ್ಣೆಯನ್ನು ಅಲ್ಲೇ ಬಿಟ್ಟು ಅವಳಿಗೆ ಕಿಸ್ ಮಾಡಲು ಶುರು ಮಾಡಿದೆ. ಕಿಸ್ ಮಾಡುತ್ತಲೇ ನಿಧಾನವಾಗಿ ಹಿಂದೆ ಮುಂದೆ ಮಾಡಲು ಶುರು ಮಾಡಿದೆ. ಕ್ರಮೇಣ ವೇಗ ಹೆಚ್ಚಿಸಿದೆ. ನನ್ನ ಉಸಿರಾಟ ಹೆಚ್ಚಿತ್ತು. ಅವಳು ಸೊಂಟವನ್ನು ಎತ್ತಲು ಶುರು ಮಾಡಿದಳು. ನಾನು ಹತ್ತು ನಿಮಿಷಕ್ಕೆ ಇದ ನಂತರ ನನ್ನ ಎಲ್ಲ ರಸವನ್ನು ಅವಳ ತುಲ್ಲಿನಲ್ಲಿ ಹಾಕಿದೆ.